ಸ್ನೇಹಿತರೆ ನಮಸ್ಕಾರ, ನಾನು ಆನಂದ್. ಎಲ್ಲರೂ ಹೇಗಿದ್ದೀರಾ? ಕಿಷ್ಕಿಂಧೆಯ ಕಥೆಗಳು ಈ ಚಾನಲ್ನ ನಾನು ಯಾಕೆ ಪ್ರಾರಂಭ ಮಾಡಿದೆ ಅಂದರೆ, ನಮ್ಮ ಗಂಗಾವತಿ ಹಾಗೂ ಕಿಷ್ಕಿಂಧ ಸಾಮ್ರಾಜ್ಯ ಏನಿದೆ, ಅಂಜನಾದ್ರಿ ಪರ್ವತ, ಇಲ್ಲಿ ಮುಂತಾದ ಹಲವಾರು ಪರ್ವತಗಳಿವೆ. ಈ ಒಂದು ಕಿಷ್ಕಿಂಧ ಸಾಮ್ರಾಜ್ಯದ ಬಗ್ಗೆ ಯಾರಿಗೂ ಗೊತ್ತಿರೋದಂಥ ಅನೇಕ ವಿಷಯಗಳನ್ನು ನಾನು ಅನ್ವೇಷಣೆ ಮಾಡಿದ್ದೀನಿ. ಸೊ ಅವುಗಳನ್ನೆಲ್ಲ ನಾವು ತಿಳಿಸೋಣ ಅಂತ ಈ ಒಂದು ಕಿಷ್ಕಿಂಧೆಯ ಕಥೆಗಳನ್ನ ಚಾನಲ್ ಚಾನಲ್ ನಾನು ಪ್ರಾರಂಭ ಮಾಡಿದೆ. ಈ ಒಂದು ಚಾನಲ್ನ ಸ್ಟಾರ್ಟ್ ಮಾಡಿ ಇಲ್ಲಿಗೆ ಮೂರು ವರ್ಷ ಕಳೀತು. ನಾನು ಆಲ್ಮೋಸ್ಟ್ ಎಲ್ಲ ಸೊ ಎಲ್ಲ ಒಂದು ಇತಿಹಾಸ ಏನಿದೆ ಅವನ್ನೆಲ್ಲ ತಿಳ್ಸೋಕ್ಕೆ ಪ್ರಯತ್ನ ಮಾಡಿದೆ ನನ್ನ ಚಾನಲಲ್ಲಿ. ಕೆಲವೊಂದಿಷ್ಟು ಜನರಿಗೆ ಅರ್ಥ ಆಯಿತು, ಇನ್ನಷ್ಟು ಕೆಲವರಿಗೆ ಅರ್ಥ ಆಗಿಲ್ಲ. ಯಾಕಂದರೆ ನಾನು ಹೇಳೋವಂಥ ಇತಿಹಾಸ ಇಲ್ಲಿವರೆಗೂ ನೀವು ಎಲ್ಲಿಯೂ ಕೇಳೋಕ್ಕೆ ಸಾಧ್ಯವಿಲ್ಲ ಅಂದ್ಕೊತೀನಿ. ಯಾಕಂದರೆ ವಾನರ ಸಾಮ್ರಾಜ್ಯದ ಬಗ್ಗೆ ಒಂದು ಅನ್ವೇಷಣೆ ಮಾಡಿ ಅದರಿಂದ ಪೂರ್ತಿ ವಿಷಯಗಳನ್ನು ತಿಳ್ಕೊಂಡಿದ್ದಾರೆ ಯಾರಾದರೂ ವ್ಯಕ್ತಿ ಇದ್ದರೆ ಅದು ನಾನೇ ಅಂದ್ಕೊತೀನಿ. ಬಸ್ಸು ಇತಿಹಾಸಕಾರರಿಗೆ ವಾನರ ಸಾಮ್ರಾಜ್ಯದ ಬಗ್ಗೆನೇ ಗೊತ್ತಿಲ್ಲ. ಅಂದರೆ ನಾನು ಏನು ಹೇಳ್ತೀನಿ, ರಾಮಾಯಣದ ವಾನರ ಒಂದು ಏನು ಕಥೆಗಳು ಬರ್ತವೆ ಅವುಗಳ ಬಗ್ಗೆ ಗೊತ್ತು. ಆದರೆ ವಾನರರು ಈ ಕಲ್ಲುಗಳಿಂದ ಇತಿಹಾಸಗಳನ್ನು ರಚನೆ ಮಾಡ್ತಿದ್ರು, ಕಲ್ಲಿನಲ್ಲಿ ಇತಿಹಾಸ ಹೇಳ್ತಿದ್ರು ಅನ್ನೋದ್ರ ಬಗ್ಗೆ ಯಾವ ಇತಿಹಾಸಕಾರಿಗೆ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಇದು ನಾನೇ ಮೊದಲು ಅಂದ್ಕೊತೀನಿ. ಇಂತಹ ಒಂದು ವಿಷಯವನ್ನು ನಾನು ಈ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚುವಂಥ ಪ್ರಯ ಹಂಚಿಕೊಳ್ಳುವಂಥ ಪ್ರಯತ್ನ ನಾನು ಮಾಡಿ ಮಾಡ್ತಿದ್ದೆ. ಅದು ಸಾಕಷ್ಟು ಜನರಿಗೆ ಅರ್ಥನೇ ಆಗ್ತಾಯಿಲ್ಲ. ನಾನು ಹೆಂಗಾದ್ರೂ ಮಾಡಿ ಇದು ನಿಜ, ಇದು ವಾನರ ಈ ಥರ ಕಲ್ಲುಗಳನ್ನ ರಚನೆ ಮಾಡ್ತಿದ್ರು. ಯಾರಂದರೆ ದಶಾವತಾರದ, ನಾವೇನು ಈ ಗುಡಿ ಗೋಪುರಗಳಲ್ಲಿ ದಶಾವತಾರದ ಕೆತ್ತನೆಗಳು ನೋಡ್ತೀವಿ, ವಾನರರು ಕೂಡ ಈ ದಶಾವತಾರದ ಒಂದು ಕಥೆಗಳನ್ನು ಕಲ್ಲುಗಳಲ್ಲೇ ರಚನೆ ಮಾಡ್ತಿದ್ರು. ರಾಮಾಯಣ, ಮಹಾಭಾರತ ಇಂಥ ಅನೇಕ ಕಥೆಗಳೇನು ಅವುಗಳ ಕಲ್ಲುಗಳಲ್ಲೇ ರಚನೆ ಮಾಡಿ ಅದನ್ನು ಜೋಡಿಸ್ತಿದ್ರು, ಕಲ್ಲುಗಳಲ್ಲೇ ಜೋಡಿಸಿ ಇತಿಹಾಸ ತಿಳಿಸ್ತಿದ್ರು. ನಾನು ಸಾಕಷ್ಟು ಬಾರಿ ಆ ಕತೆ ನಡೆದಂಥ ಸ್ಥಳಕ್ಕೆ ಹೋದಾಗ ಅಲ್ಲಿರುವ ಚಿತ್ರಗಳನ್ನು ನನಗೆ ಗೊತ್ತಾಗ್ತಿತ್ತು. ಓ, ವಾನರರು ಈ ಒಂದು ಸ್ಥಳದ ಇತಿಹಾಸವನ್ನು ಈ ರೀತಿ ಕಲ್ಲುಗಳಲ್ಲಿ ಜೋಡಣೆ ಮಾಡಿದ್ದಾರೆ ಅಂತ ನನಗೆ ಅರ್ಥ ಆಗ್ತಿತ್ತು. ಯಾಕಂದರೆ ನನಗೆ ಗೊತ್ತು ವಾನರ ಸಾಮ್ರಾಜ್ಯದ ಸಾಮ್ರಾಜ್ಯ ಅವರು ಯಾವ ರೀತಿ ಇತಿಹಾಸವನ್ನು ರಕ್ಷಣೆ ಮಾಡೋಕ್ಕೆ ಕಲ್ಲುಗಳನ್ನು ಯಾವ ರೀತಿ ಕಲ್ಲುಗಳನ್ನು ರಚನೆ ಮಾಡ್ತಾರೆ ನನಗೆ ಗೊತ್ತು. ಸೊ ಅದೇ ಇತಿಹಾಸಕಾರರಿಗೆ, ಜನಸಾಮಾನ್ಯರಿಗೆ ಎಲ್ಲೂ ಗೊತ್ತಿಲ್ಲ. ಸೊ ಈ ಹೆಂಗಾರ ಮಾಡಿ ಇವರಿಗೆ ಅರ್ಥ ಮಾಡಿಸ್ಬೇಕಂತ ನಾನು ತುಂಬ ಪ್ರಯತ್ನ ಮಾಡ್ತಾಯಿದ್ದೀನಿ, ಮಾ ಈಗಲೂ ಮಾಡ್ತಾನೇ ಇದ್ದೀನಿ. ಅದನ್ನು ಯಾವ ರೀತಿ ತೋರಿಸ್ಬೇಕು, ಅದಕ್ಕೆ ಕೆಲವೊಂದಿಷ್ಟು ನನಗೆ ಇವು ಬೇಕಾಗ್ತವೆ ಗ್ಯಾಜೆಟ್ಸ್, ಅಂದರೆ ಡ್ರೋನ್ ಇರ್ಬೋದು, ಓ ಅದೇ ಕ್ವಾಲಿಟಿ ಕ್ಯಾಮ್ರಾ ಇರ್ಬೋದು, ಮತ್ತು ಮುನ್ ಮುಂತಾದವು ಕೆಲವೊಂದಿಷ್ಟು ಬೇಕು ನನಗೆ. ಅವೆಲ್ಲವೂ ಸದ್ಯ ನನ್ನ ಹತ್ರ ಇಲ್ಲ. ಅವುಗಳೆಲ್ಲ ನಾನು ಜೋಡಿಸ್ಕೊಂಡು ವಾನರ ಸಾಮ್ರಾಜ್ಯ ಬಗ್ಗೆ, ವಾನರ ಸಾಮ್ರಾಜ್ಯ ಇತ್ತು, ಅದು ಹೇಗಿತ್ತು, ಅವರ ಇತಿಹಾಸವನ್ನು ಹೇಗೆ ರಕ್ಷಣೆ ಮಾಡ್ತಿದ್ರು, ಅದು ಸುಮ್ ತುಂಬಾ ಇವೆ ಅವೆಲ್ಲ ನಾನು ನಿಮಗೆ ಇಲ್ಲಿ ಹೇಳೋಕ್ಕಾಗಲ್ಲ, ಅವೆಲ್ಲ ತೋರಿಸ್ತೀನಿ ನಾನು. ಇದ್ರ ಬಗ್ಗೆ ನನಗೆ ಭಾಳ ನನ್ನ ಗುರಿನೇ ಈ ವಾನರ ಸಾಮ್ರಾಜ್ಯವನ್ನು ಹೆಂಗಾರ ಮಾಡಿ ನಿಮಗೆ ಅದನ್ನು ತೋರಿಸ್ಬೇಕು ಅನ್ನೋದ್ರ ಬಗ್ಗೆ ನನಗೆ ಭಾಳ ಇಂಟ್ರೆಸ್ಟ್ ಇದೆ. ಸೊ ಹಂಗಾಗಿ ಈ ಚಾನಲ್ನ ಮಾಡಿದೆ. ಸೊ ಈ ಚಾನಲ್ನಲ್ಲಿ ಸದ್ಯಕ್ಕೆ ವೀಡಿಯೋಸ್ ಬರ್ತಾಯಿಲ್ಲ ಅಂತ, ವೀಡಿಯೋಸ್ ಬರ್ತಾಯಿಲ್ಲ, ನಿಜವಾಗ್ಲೂ ಬರ್ತಾಯಿಲ್ಲ. ಯಾಕಂದ್ರೆ ನಾನೇ ಆಗ್ತಿಲ್ಲ, ಭಾಳಷ್ಟು ಕೆಲಸ ಇರೋದ್ರಿಂದ ಕಾರಣ ನಾನು ಆಗ್ತಾಯಿಲ್ಲ. ದಯವಿಟ್ಟು ಕ್ಷಮೆ ಇರಲಿ. ಇನ್ನೇ ಮುಂದಿನ ದಿನಮಾನಗಳಲ್ಲಿ ನಾನು ಇತಿಹಾಸದ ವೀಡಿಯೋಗಳನ್ನು ಮತ್ತೆ ಬರ್ತೀನಿ ಇತಿಹಾಸಗಳ ವೀಡಿಯೋಗಳ ಜೊತೆ. ಸೊ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ. ಓಕೆ, ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.